ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ಆರೋಗ್ಯಕರವಾಗಿರುವಂಥ ಉದ್ದಿನ ಹಿಟ್ಟನ್ನ ಯಾವ ರೀತಿ ತಯಾರು ಮಾಡೋದು, ಅದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನಿರುತ್ತೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೊದಲಿಗೆ ಉದ್ದಿನ ಹಿಟ್ಟಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀವಿ ಅದನ್ನು ನಾವು ಪ್ರಾವಿಷನ್ ಸ್ಟೋರಿಂದ ತಂದಿರ್ತೀವಿ ಅಲ್ವಾ. ಸೊ ಹಂಗಾಗಿ ಅದರಲ್ಲಿ ಕಲ್ಲಾಗಿರ್ಬೋದು, ಕಸ ಆಗಿರ್ಬೋದು ಇರೋ ಚಾನ್ಸಸ್ಗಳಿರುತ್ತೆ. ಹಾಗಾಗಿ ನೀಟಾಗಿ ಒಂದು ಮರಕ್ಕೆ ಹಾಕಿ ಕೇರ್ಕೊಂಡು ಜಲ್ಡಿ ಇಟ್ಕೊಬೇಕಾಗತ್ತೆ. ನೋಡೋಣ ಬನ್ನಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದು ಅಂತ. ನೋಡಿ, ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕೆಂಪು ರಾಗಿನ ತೊಗೊಂಡಿದ್ದೀನಿ. ನೆಕ್ಸ್ಟು ಮೇಯ್ನಾಗಿ ಬೇಕಾಗಿರುವಂಥದ್ದೇ ಉದ್ದಿನ ಕಾಳು. ನನಗಿಲ್ಲಿ ಕಪ್ಪು ಕಾಳು ಸಿಗಲಿಲ್ಲ, ಹಾಗಾಗಿ ಅಂದರೆ ಕಪ್ಪು ಕಾಳಲ್ಲಿ ಮೇಲೆ ಏನು ಸಿಪ್ಪೆ ಇರುತ್ತೆ ಅದನ್ನು ತೆಗ್ದಿರೋ ಅಂಥ ಈ ಥರ ಉದ್ದಿನ ಕಾಳು ಸಿಗುತ್ತೆ. ಅದನ್ನು ಒಂದು ಕೆ ಜಿ ತೊಗೊಂಡಿದ್ದೀನಿ. ಇನ್ನು ಮೆಂತ್ಯನ ಒಂದು ಕೆ ಜಿ ತೊಗೊಂಡಿದ್ದೀನಿ. ಗೋಧಿನ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಒಂದು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅಂದರೆ ಒಂದು ಹತ್ತತ್ರ ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು ನೂರು ಗ್ರಾಮಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ನೋಡಿ, ಇಷ್ಟೇ ಸಿಂಪಲ್ಲಾಗಿ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ತುಂಬಾ ಆರೋಗ್ಯಕರವಾಗಿರುವಂಥ ಉದ್ದಿನ ಹಿಟ್ಟನ್ನು ತಯಾರು ಮಾಡ್ಕೊಬೋದು. ಉದ್ದಿನಹಿಟ್ಟು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೇಹಕ್ಕೆ ತಂಪು, ತೋಳಿಗೆ ಬಲ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ವಾರಕ್ಕೊಮ್ಮೆ ಆದರೂ ಉದ್ದಿನಹಿಟ್ಟನ್ನ ತಿನ್ನಬೇಕು. ಹಾಗಾಗಿ ನಮ್ಮ ಆರೋಗ್ಯನ ನಾವು ಸುಧಾರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾವಿಲ್ಲಿ ಉದ್ದಿನಹಿಟ್ಟಿಗೆ ಏನೆಲ್ಲ ಸಾಮಗ್ರಿಗಳನ್ನ ತೋರಿಸಿದ್ದೀನಿ ಅದನ್ನೆಲ್ಲನೂ ಸ್ವಲ್ಪ ಹುರ್ಕೊಬೇಕಾಗತ್ತೆ. ಏನಕ್ಕೆ ನಾವು ಈ ರೀತಿ ಹುರಿದು ಮಾಡಬೇಕು ಅಂದರೆ, ಉದ್ದಿನಹಿಟ್ಟನ್ನ ಸುಮಾರು ದಿನಗಳ ಕಾಲ ನಾವು ಇಟ್ಕೊಂಡು ಯೂಸ್ ಮಾಡ್ಬೋದು. ನಾವೇನಾದರೂ ಡೈರೆಕ್ಟಾಗಿ ಬೀಸಿಸಿದ್ವಿ ಅಂತ ಅಂದರೆ ಅಷ್ಟು ಚೆನ್ನಾಗಿರೋದಿಲ್ಲ ಹಿಟ್ಟು. ಈ ಥರ ಪ್ರತಿಯೊಂದು ಪದಾರ್ಥನೂ ನೀಟಾಗಿ ಹುರ್ಕೊಬೇಕಾಗತ್ತೆ. ಹುರಿಯುವಾಗ ನಾವು ಲೋ ಫ್ಲೇಮ್ನಲ್ಲಿ ಇಟ್ಟು ಎಲ್ಲನೂ ಸಹ ನೀಟಾಗಿ ಹುರ್ಕೊಬೇಕು. ಇನ್ನು ಉದ್ನಿಟ್ಟಿಗೆ ಅಕ್ಕಿನ ಏನಕ್ಕಪ್ಪ ಬಳಸ್ತೀವಿ ಅಂತ ಅಂದರೆ, ಉದ್ದಿನ ಕಾಳು, ಮೆಂತ್ಯ ಎಲ್ಲ ತುಂಬಾ ಕಹಿ ಇರುತ್ತೆ ಅಲ್ವಾ. ಸೊ ಹಂಗಾಗಿ ಮುದ್ದೆ ಅಷ್ಟು ಕಹಿ ಇದ್ದರೆ ತಿನ್ನೋದಕ್ಕಾಗೋದಿಲ್ಲ. ಹಂಗಾಗಿ ಸ್ವಲ್ಪ ಆ ಕಹಿ ಅಂಶ ಒಂದು ನೂರು ನೂರಲ್ಲಿ ಎರಡು ಪರ್ಸೆಂಟ್ ಆದರೂ ಕಮ್ಮಿ ಆಗಲಿ ಅನ್ನೋ ಇಂಟೆನ್ಷನಿಂದ ಒಂದು ಲೋಟದಷ್ಟು ಅಕ್ಕಿನ ಹಾಕ್ತಾರೆ. ಕೆಲವೊಬ್ಬರು ಅಕ್ಕಿನೂ ಸಹ ಜಾಸ್ತಿನೇ ಹಾಕ್ತಾರೆ. ನೋಡಿ, ನೆಕ್ಸ್ಟು ನಾನಿಲ್ಲಿ ಗೋಧಿನ ಹುರ್ಕೊತಾ ಇದ್ದೀನಿ. ಗೋಧಿನ ಬಳಸೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ. ಮತ್ತಿನ್ನು ಗೋಧಿನೂ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಂಗಾಗಿ ಇದೆಲ್ಲ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಜಾಸ್ತಿನೂ ಸಹ ಹುರಿಯೋದಕ್ಕೆ ಹೋಗಬಾರ್ದು. ಇನ್ನು ರಾಗಿ ಹಾಕ್ತಾಯಿದ್ದೀನಿ. ರಾಗಿ ಯೂಶ್ವಲಾಗಿ ಕೆಂಪು ರಾಗಿ ಬಳಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಉದ್ದಿನ ಹಿಟ್ಟನ್ನು ಹೆಚ್ಚಾಗಿ ಬಾಣಂತಿಯರಿಗೆ, ಆಗಷ್ಟೇ ಮೈನೆರೆದಿರೋಂಥ ಹೆಣ್ಮಕ್ಳಿಗೆ ಕೊಡ್ತಾರೆ. ಡಿಲಿವರಿ ಆಗಿರೋಂಥ ಬಾಣಂತಿಯರಿಗೆ ಇಮ್ಯುನಿಟಿ ಪವರು ಕಮ್ಮಿ ಇರುತ್ತೆ. ಸೊ ಹಂಗಾಗಿ ಉದ್ದಿನಹಿಟ್ಟು ಕೊಡೋದ್ರಿಂದ ಸೊ ಅವರ ಒಂದು ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳಿ ಉದ್ದಿನಹಿಟ್ಟನ್ನು ಮಾಡಿ ಕೊಡ್ತಾರೆ.
ಇನ್ನು ಮೈ ನೆರೆದಿರೋಂಥ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಸೊಂಟ ನೋವು, ಹೊಟ್ಟೆ ನೋವು ಬರುತ್ತೆ ಅಲ್ವಾ? ಸೊ ಈ ಥರ ಒಂದು ಉದ್ನಿಟ್ಟನ್ನು ಮಾಡಿ ಕೊಡೋದ್ರಿಂದ ಈ ಸೊಂಟ ನೋವಾಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಯಾವುದೇ ಥರ ಪೇಯ್ನ್ ಬರೋದಿಲ್ಲ ಅಂತ ಹೇಳಿಬಿಟ್ಟು ಕೊಡೋವಂಥದ್ದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬರೀ ಇವರಷ್ಟೇ ತೊಗೊಬೇಕು ಅಂತ ಏನಿಲ್ಲ, ನಾವು ಪ್ರತಿದಿನನಾದರೂ ಈ ಒಂದು ಉದ್ನಿಟ್ಟನ್ನು ತಿನ್ಬೋದು. ಅಥವಾ ಪ್ರತಿದಿನ ತಿನ್ನೋಕ್ಕಾಗಲ್ಲ ಅನ್ನೋರು ವಾರದಲ್ಲಿ ಒಮ್ಮೆ ಅಥವಾ ಎರಡು ಟೈಮ್ ಆದ್ರೂ ಉದ್ನಿಟ್ಟನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತಂಪು, ಮೆಂತ್ಯ ತಂಪಿದೆ, ಹಂಗಾಗಿ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊಂಟ ನೋವು ಈ ಥರದ್ದನ್ನೆಲ್ಲ ಏನೂ ಬರೋದಿಲ್ಲ. ನೆಕ್ಸ್ಟ್ ಇಲ್ಲಿ ಉದ್ದಿನ ಕಾಳನ್ನು ಹುರ್ಕೊತಾ ಇದ್ದೀನಿ. ಉದ್ದಿನ ಕಾಳು ಕಪ್ಪು ಕಲರಲ್ಲಿ ಬರುತ್ತೆ. ಏನಿದು ಈ ಕಲರ್ ಇದೆ ಅಂತ ಅನ್ಕೊಬೋದು. ಅಂದರೆ ಉದ್ದಿನ ಕಾಳು ಏನು ಕಪ್ಪು ಕಲರ್ ಇರುತ್ತೆ, ಆ ಮೇಲ್ಗಡೆ ಕಾಳಿನ ಸಿಪ್ಪೆ ತೆಗೆದಾಗ ಈ ಥರ ಒಂದು ಆಫ್ ವೈಟ್ ಕಲರಲ್ಲಿ ಬರುತ್ತೆ. ಸೊ ಹಂಗಾಗಿ ಸಿಪ್ಪೆ ತೆಗ್ದಿರೋ ಅಂಥ ಉದ್ದಿನ ಕಾಳಿದು. ಕಾಳನ್ನ ಹುರಿತಿದ್ರೆ ಮನೆಯೆಲ್ಲ ಉದ್ದಿನ ಕಾಳಿನ ಫ್ಲೇವರು ಬರ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಈ ಒಂದು ಪಾತ್ರೆಯಲ್ಲಿ ಹಾಕಿ ನೀಟಾಗಿ ಹುರಿದಿರೋಂಥ ಎಲ್ಲ ಕಾಳುಗಳನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಮಟ್ಟಿಗೆ ತಣ್ಣಗಾದ್ಮೇಲೆ ನಾವೇನು ಮಾಡಬೇಕು, ಮಿಲ್ನಲ್ಲಿ ಇದನ್ನು ಬೀಸ್ಕೊಬೇಕಾಗತ್ತೆ. ತುಂಬ ಬಿಸಿನಲ್ಲಿ ಮಿಲ್ಗೆ ತೊಗೊಂಡು ಹೋಗ್ಬಾರ್ದು, ಯಾಕೆಂತಂದರೆ ಕಾಳುಗಳೆಲ್ಲ ಬಿಸಿ ಇದ್ದಾಗ ಮಿಷಿನ್ಗೆ ಅದು ಹಿಟ್ಟು ಅಂಟ್ಕೊಂಡ್ಬಿಡುತ್ತೆ. ಸೊ ಹಂಗಾಗಿ ಒಂದು ಹಂತಕ್ಕೆ ತಣ್ಣಗಾದ್ಮೇಲೆ ಮಿಷಿನ್ಗೆ ತೊಗೊಂಡು ಹೋಗ್ಬೇಕಾಗತ್ತೆ. ನಾವಿಲ್ಲಿ ಮಿಲ್ ಮಾಡಿಸುವಾಗಲೂ ಅಷ್ಟೇ ಎರಡು ಟೈಮ್ ಹಾಕಬೇಕಾಗತ್ತೆ. ತುಂಬ ತರಿ ತರಿ ಇದ್ದರೆ ನಮಗೆ ಒಂದಷ್ಟು ಹಿಟ್ಟು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಎರಡು ಟೈಮ್ ಹಾಕಿ ನೀಟಾಗಿ ನುಣ್ಣಗೆ ಬೀಸಿಸ್ಕೊಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಸೊ ಕಲರ್ ಸ್ವಲ್ಪ ಅದು ಕಪ್ಪಗೆ ಬರುತ್ತೆ, ಯಾಕೆ ಅಂತ ಅಂದರೆ ನಾನಿಲ್ಲಿ ರಾಗಿ ಹಾಕಿದ್ದೀನಿ. ಹಾಗಾಗಿ ಕೆಲವೊಬ್ಬರು ರಾಗಿ ಹಾಕೋದಿಲ್ಲ. ರಾಗಿ ಹಾಕಿಲ್ಲ ಅಂದರೆ ಅದೇನಾಗುತ್ತೆ, ಮೆಂತ್ಯ ಕಲರ್ ಬರುತ್ತೆ ಮುದ್ದೆ, ಆ ಥರ ಇರುತ್ತೆ. ಬಟ್ ನಾನಿಲ್ಲಿ ರಾಗಿನ ಹಾಕಿದ್ದೀನಿ. ರಾಗಿ ಹಾಕೋದ್ರಿಂದನೂ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇಲ್ಲಿ ರಾಗಿ ಹಾಕಿರೋದ್ರಿಂದ ಈ ಕಲರ್ ಕಾಣಿಸ್ತಿದೆ. ಇನ್ನು ನೆಕ್ಸ್ಟ್ ಇದು ಸ್ವಲ್ಪ ಮಟ್ಟಕ್ಕೆ ತಣ್ಣಗಾದ್ಮೇಲೆ ಹಿಟ್ಟನ್ನ ಜಲ್ಡಿ ಇಟ್ಕೊಬೇಕಾಗತ್ತೆ. ನೀಟಾಗಿ ಜಲ್ಡಿ ಹಿಡಿದು ಒಂದು ಬಾಕ್ಸ್ಗೆ ಸ್ಟೋರ್ ಮಾಡ್ಕೊಬೇಕು. ಇದು ಒಂದು ಐದು ಕೆ ಜಿ ಅಳತೆ ಇರೋವಂಥ ಬಾಕ್ಸು. ನನಗಿಲ್ಲಿ ಉದ್ದಿನ ಹಿಟ್ಟು ಏನಿದೆ ಹಸಿಟ್ಟು ನಾಲ್ಕೂವರೆ ಕೆ ಜಿಯಷ್ಟು ಹಸಿಟ್ಟು ಸಿಕ್ಕಿದೆ, ನೋಡ್ತಾ ಇರ್ಬೋದು. ಇಷ್ಟು ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಸಾಕು. ತುಂಬ ಜಾಸ್ತಿ ಮಾಡಿಕೊಂಡ್ರೆ ತುಂಬ ಹಳೆ ಹಸಿಟ್ಟಾಗ್ಬಿಡುತ್ತೆ. ಆವಾಗವಾಗ ನಾವು ಫ್ರೆಶ್ ಆಗಿ ಮಾಡ್ಕೊಬೋದು. ಸೊ ಇದು ನನಗೊಂದು ಎರಡು ತಿಂಗಳವರೆಗೂ ಬರುತ್ತೆ. ನನಗೆ ವಾರದಲ್ಲಿ ಒಂದಿನಾದರೂ ನಾನು ಮುದ್ದೆ ಮಾಡೇ ಮಾಡ್ತೀನಿ, ನನಗೆ ತುಂಬಾ ಇಷ್ಟ. ಇನ್ನು ಯಾವ ರೀತಿ ಮಾಡೋದು ಅಂತ ನೋಡೋದಾದರೆ, ಒಂದು ಪಾತ್ರೆಯಲ್ಲಿ ನಾನು ಒಂದು ಅಂದಾಜಲ್ಲೇ ನೀರು ಹಾಕ್ತೀನಿ. ಇನ್ ಕೇಸ್ ಸ್ಟಾರ್ಟಿಂಗ್ ಮಾಡೋರಾದರೆ ಒಂದು ಬೌಲ್ ಹಿಟ್ಟಿಗೆ ಎರಡು ಬೌಲಷ್ಟು ನೀರನ್ನು ಹಾಕ್ಕೊಬೇಕಾಗತ್ತೆ. ಈ ಪ್ರಮಾಣದಲ್ಲಿ ನೀವು ಬೇಕಾದರೆ ಮಾಡ್ಕೊಬೋದು ಸ್ಟಾರ್ಟಿಂಗ್ ಮಾಡೋರಾದರೆ. ನಾನಿಲ್ಲಿ ಒಂದು ಮುದ್ದೆಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉದ್ದಿನ ಹಸಿಟ್ಟು ಏನಿದೆ ಅದನ್ನು ಒಂದು ಸ್ವಲ್ಪ ನೀರು ಮೇಲೆ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಗಂಟು ಆಗೋದಿಲ್ಲ. ಜೊತೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕಾಗತ್ತೆ. ನೀರು ಮಳ್ಳದ ಮೇಲೆ ನಾವೇನು ಮಾಡಬೇಕು, ಇಲ್ಲಿ ಉದ್ದಿನ ಹಸಿಟ್ಟು ಏನಿರುತ್ತೆ ಅದನ್ನು ಹಾಕ್ಕೊಬೇಕಾಗತ್ತೆ. ನೀಟಾಗಿ ಪ್ರಮಾಣನ ನೋಡಿ ಹಿಟ್ಟನ್ನು ಹಾಕ್ಕೊಬೇಕು. ಲೋ ಫ್ಲೇಮ್ನಲ್ಲೇ ಇಟ್ಟು ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ಗಂಟಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ನೀವೇನು ಮಾಡಬೇಕು, ನೀರು ಕುದಿ ಬಂದಾಗ ನೀವು ಲೋ ಫ್ಲೇಮ್ಗೆ ಇಟ್ಬಿಡಬೇಕು. ಇನ್ನು ಮುದ್ದೆ ಆಗೋವರೆಗೂ ಯಾವುದೇ ಕಾರಣಕ್ಕೂ ಉರಿನ ಜಾಸ್ತಿ ಕೊಡಬಾರ್ದು. ನೋಡಿ, ಈ ರೀತಿ ಮಧ್ಯ ಬೇಯೋದಕ್ಕೆ ಜಾಗ ಮಾಡಿ ಈ ಥರ ನೀಟಾಗಿ ಗಂಟಿಲ್ದಂಗೆ ತಿರುಗಬೇಕಾಗತ್ತೆ. ಆದರೆ ನೀವು ಸ್ಟವ್ ಮೇಲೆ ಮಾಡ್ಕೊಬೋದು. ಇಲ್ಲ ಅಂದರೆ ಕೆಲವೊಬ್ಬರು ಅಂದರೆ ನಾವೇನಂತೀವಿ, ಕಾವುಗೋಲ್ ಅಂತ ಕರಿತೀವಿ ನಮ್ಮ ಕಡೆ. ಕಾವುಗೋಲ್ ಸಹಾಯದಿಂದ ನೀಟಾಗಿ ಗಂಟಿಲ್ದಂಗೆ ಎಲ್ಲನೂ ನೀಟಾಗಿ ತಿರುವಿ ಒಂದು ಹದಿನೈದು ನಿಮಿಷನಾದರೂ ನಾವು ಬೇಯಿಸ್ಕೊಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಐದು ನಿಮಿಷ ಹತ್ತು ನಿಮಿಷ ಅಲ್ಲ, ಮುದ್ದೆನೇ ಮಾಡಲಿ, ಈ ಥರ ಒಂದು ಉದ್ನಿಟ್ಟೆ ಮಾಡಲಿ, ಮಿನಿಮಮ್ ಹದಿನೈದು ನಿಮಿಷ ಲೋ ಫ್ಲೇಮ್ನಲ್ಲಿ ಇಟ್ಟು ಹಿಟ್ಟನ್ನು ಬೇಯಿಸ್ಕೊಬೇಕಾಗತ್ತೆ. ಈ ಮುದ್ದೆ ಬೇಯುವಾಗ ಮನೆಯೆಲ್ಲ ಈ ಉದ್ನಿಟ್ಟಿನ ಘಮ ಬರುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರ ನೀಟಾಗಿ ಗಂಟು ಇಲ್ದಂಗೆ ತಿರುವಾದ್ಮೇಲೆ ನಾವೇನು ಮಾಡಬೇಕು, ಒಂದು ಹದಿನೈದು ನಿಮಿಷ ಬೇಯೋದಕ್ಕೆ ಇಡಬೇಕಾಗುತ್ತೆ. ಇನ್ನು ಇದು ಬೆಂದಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ನೋಡಿ, ನಾವು ಈ ಥರ ಮುಟ್ಟಿ ನೋಡಿದಾಗ ಅದು ಹಿಟ್ಟು ಕೈಗೆ ಅಂಟಬಾರ್ದು. ಅದು ಅಂಟುತ್ತಿದೆ ಅಂತ ಅಂದರೆ ಅದು ಇನ್ನೂ ಬೇಯಬೇಕು ಅಂತ. ಮಿನಿಮಮ್ ಹದಿನೈದು ನಿಮಿಷ ಬಿಟ್ಟರೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ನಮ್ಮ ಮನೆಯಲ್ಲಿ ಕಾವ್ಗೋಲಿಲ್ಲ. ಸೊ ಹಂಗಾಗಿ ನಾನು ಸಾಮಾನ್ಯ ಮುದ್ದೆನ ನಾನು ಇದೇ ಥರನೇ ಕಾಲಿನ ಸಹಾಯದಿಂದ ಮುದ್ದೆನ ತಿರ್ಕೊತೀನಿ. ಆಮೇಲೆ ಏನಪ್ಪ ಇವ್ರು ಈ ಥರ ಮಾಡ್ತಿದ್ದಾರೆ ಅಂತ ಅಂದ್ಕೊಬೇಡಿ, ನಾವು ಇದೇ ಥರನೇ ಮಾಡೋದು. ಹಾಗಾಗಿ ನೀಟಾಗಿ ನೋಡಿ, ಎಲ್ಲೂ ಸಹ ಒಂದು ಚೂರು ಗಂಟಿಲ್ಲ. ಈ ಥರ ನೀಟಾಗಿ ಮುದ್ದೆನ ತಿರ್ಗಾದ್ಮೇಲೆ ಮುದ್ದೆನ ಕಟ್ಕೊಬೇಕಾಗತ್ತೆ. ಬಿಸಿ ಬಿಸಿಯಾಗಿ ಉದ್ನಿಟ್ಟು ತಿಂದ್ರೇ ತುಂಬ ಚೆಂದ. ಆರೋದ್ಮೇಲೆ ನಿಜವಾಗ್ಲೂ ತಿನ್ನೋದಕ್ಕಾಗೋದಿಲ್ಲ. ನೋಡಿ, ಈ ಥರ ಇದನ್ನು ನಾವು ತುಪ್ಪದಲ್ಲಾದರೂ ಸಹ ತಿನ್ಬೋದು, ಹುಚ್ಚೆಳ್ಳೆಣ್ಣೆಲಾದರೂ ಸಹ ತಿನ್ಬೋದು. ಸಾಮಾನ್ಯ ಬಾಣಂತಿಯರಿಗೆ ಹುಚ್ಚೆಳ್ಳೆಣ್ಣೆನ ಕೊಡ್ತಾರೆ, ಅಥವಾ ಮೈ ನೆರೆದಿರೋ ಹೆಣ್ಮಕ್ಳಿಗೆ ತುಪ್ಪನ ಕೊಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಒಂದು ಆರೋಗ್ಯಕರವಾಗಿರೋ ಅಂಥ ಉದ್ದಿನಿಟ್ಟು, ಕೆಲವೊಬ್ಬರು ಇದನ್ನು ಮೆಂತ್ಯ ಮುದ್ದೆ ಅಂತಲೂ ಸಹ ಕರೀತಾರೆ. ಮಾಡಿ ತಿನ್ನೋದ್ರಿಂದ ನಮ್ಮ ಒಂದು ಆರೋಗ್ಯನ ನಾವು ಕಾಪಾಡ್ಕೊಬೋದು. ದೇಹಕ್ಕೆ ತಂಪು, ತೋಳಿಗೆ ಬಲ ಅಂತ ಹೇಳಿ ನಮ್ಮ ಕಡೆ ಕರೀತಾರೆ ಉದ್ನಿಟ್ಟನ್ನ.
ಸೊ ಹಂಗಾಗಿ ವಾರಕ್ಕೊಮ್ಮೆ ಆದರೂ ಈ ಥರ ಮುದ್ದೆನ ಮಾಡಿ ತಿನ್ನೋದ್ರಿಂದ, ಮಕ್ಳಿಗೂ ಸಹ ಕೊಡೋದ್ರಿಂದ ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ಕಹಿ ಇರುತ್ತೆ, ಬಟ್ ಆದರೆ ಮುದ್ದೆನ ನಾವು ಸಾಮಾನ್ಯ ಅಗಿಯೋದಿಲ್ಲ, ನುಂಗ್ತೀವಿ ಅಲ್ವಾ, ಕಹಿ ಪ್ರಮಾಣ ಗೊತ್ತಾಗೋದೇ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ. ನಾನು ತೋರಿಸಿರೋ ಥರ ನೀವು ಒಂದು ಸಲ ಟ್ರೈ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಯಾರೆಲ್ಲ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಇನ್ನೊಂದು ಬ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.